ಹಾಂ.
ಕೊಡಕ್ಕೆ
ಪ್ರಸಾದ ಕೊಡ್ರಿ.
ಕುಂದ್ರಮ್ಮ.
ನಿನಗೂ ಹೇಳ್ಯಾನವ
ಹ್ಞೂ ಅಜ್ಜ.
ಅಮಾಸಿ ಹತ್ತು
ಹ್ಞೂ ರೀ ಅಜ್ಜಾರ.
ಅಂತ ಹೇಳ್ಯಾನಿಲ್ಲ?
ಹ್ಞೂ ರೀ ಅಜ್ಜಾರ. ಮನೆ ದೇವ್ರು ಯಾವ್ದು ಅಂತಂದು ಗೊತ್ತಿಲ್ಲ ರೀ ಅಜ್ಜಾರ, ಮತ್ತೆ ಹೆಂಗೆ ಶಾಂತ ಮಾಡ್ಬೇಕು ರೀ ದೇವ್ರಿಗೆ?
ತಮ್ಮನಿದೆ.
ಹೇಳ್ರಿ ಅಜ್ಜ.
ಒಂದು ವಾರ ಟೈಮು ಕೊಡೋಣ ನನಗೆ,
ಆತು ರೀ ಅಜ್ಜ, ಒಂದು ವಾರ ಟೈಮ್ ಕೊಡು.
ನಾನು ತಿಳ್ಕೊಬೇಕಪ್ಪ,
ಹ್ಞೂ ರೀ ಅಜ್ಜಾರ.
ವಿಶ್ವದೆಲ್ಲ.
ಕೇಳ್ಕೋಬೇಕು.
ಹ್ಞೂ ರೀ ಅಜ್ಜಾರ.
ಅಮಾಸಿ ದಿವಸ
ಹ್ಞೂ ರೀ.
ನನಗೆ ಅವರು ತಿಳಿಸಿದ್ರಂದ್ರೆ
ಹ್ಞೂ ರೀ.
ನಾನು ನಿನಗೆ ಹೇಳ್ತೀನಿ ಇಂಥ ದೇವ್ರು ಈಶ್ವರ
ಹಾಂ.
ಹ್ಞೂ ರೀ ಅಜ್ಜಾರ.
ಇವ್ರ ಮನ್ಯಾಗ ಪಾಲನೆ ನಡೆದೈತಿ, ಹೌದಲ್ಲ?
ಹ್ಞೂ.
ಹ್ಞೂ ರೀ ಅಜ್ಜಾರ.
ಹೌದಲ್ರಿ?
ಹ್ಞೂ ರೀ ಅಜ್ಜಾರ.
ಹ್ಞೂ.
ಮೊದಲಿನ ಪೂರ್ವಿ ಮನೆದೇವ್ರು ಯಾವ್ದು ಅನ್ನೋದ ಗೊತ್ತಿಲ್ಲ.
ಗೊತ್ತಿಲ್ಲ ರೀ ಅಜ್ಜಾರ.
ಹ್ಞೂ.
ಕೊಡು ಪ್ರಸಾದ ಕೊಡು. ನಾಳೆ ಅಮಾವಾಸ್ಯೆ ಅನ್ನೋರಾಗ ನನಗೆ ತಿಳಿತಪ್ಪ ಅಂದ್ರೆ ಹೇಳ್ತೇನೆ,
ಹ್ಞೂ ರೀ.
ಹೇಳ್ತಾರ ಒಂದು ಕಡೆಗೆ ಅಮಾವಾಸ್ಯೆ ಸುಡಸ್ತಾರ, ಇದು ಮಾ ಸತ್ಯ.
ಹ್ಞೂ.
ಇಲ್ಲ ಅಂದ್ರೆ ಹೊತ್ತಿಗೆ ಕೆಲವ್ರ ಕಡೆ ಇರ್ತೈತಿ.
ಹ್ಞೂ. ಹ್ಞೂ.
ಅವ್ರ ಕಡೆಗೆ ಇಲ್ರಿ ಅಜ್ಜಾರ, ಕೇಳೀವ್ರಿ.
ಈಗ ನಿಮ್ಮ ಬಾಯಾಗ ನೋಡಿದ್ರೆ ಒಂದು ಅಮಾವಾಸ್ಯೆ ದಿವಸ ನೋಡಿಸ್ರಿ.
ನೀವೇ ಹೇಳ್ಬೇಕು ರೀ ಅಜ್ಜಾರ, ನಿಮ್ಮ ನಂಬೆ ಬಂದೀವ್ರಿ ನಾವು, ನೀವೇ ಹೇಳ್ಬೇಕು ರೀ.
ಹ್ಞೂ. ಹ್ಞೂ, ನಮಗೆ ಐತೆ ಅರ್ಜೆಂಟು, ನಾವು ಅಲ್ಲೇ ಹೇಳ್ತೀವಲ್ಲಪ್ಪ ಅವಾಗ. ನೀವು.
ಹೆಣ್ಣು ದೇವ್ರು ಐತಿ ಒಟ್ಟ ನಿಮ್ಮದು,
ಹ್ಞೂ.
ಹ್ಞೂ ರೀ.
ಅದು ಯಾವ್ದು ಅನ್ನೋದು ನನಗೆ ಕಾಣುವಲ್ದು.
ಹ್ಞೂ ರೀ.
ಅಮಾವಾಸ್ಯೆ ದಿವಸ ಹೇಳ್ತೀನಿ.
ಹ್ಞೂ ರೀ.
ಅಮಾವಾಸ್ಯೆದಾಗ ಡಿಕ್ಲೇರ್ ಹೇಳ್ತಾರ, ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ, ಕುಂದ್ರ ನೀವು.
ಕುಂದ್ರ.
ಹೇಳ್ರಿ ಅಜ್ಜ ಮುಂದೆ.
ತಮ್ಮನಿ
ಹೇಳ್ರಿ ಅಜ್ಜ.
ಈ ಎಣ್ಣಿಗೇರಿ ಮೇಸ್ತ್ರಿ
ಹ್ಞೂ, ಅಣ್ಣಿಗೇರಿ.
ಇಲ್ಲೇ ಇದೆ.
ಹ್ಞೂ.
ಕುಂದ್ರ.
ಹ್ಞೂ.
ಹೆಣ್ಣು ಹತ್ತುವಲ್ಲು ಅಂತಪ್ಪ.
ಹ್ಞೂ ರೀ ಅಜ್ಜ.
ಮತ್ತು ಹೆಣ್ಣು ಹತ್ತುವಲ್ಲು ಅಂದ್ರ
ಹ್ಞೂ.
ಇವನಲ್ಲಿ
ಹ್ಞೂ.
ದೇವ್ರಂದ್ರ ಆ ದೇವ ಶೆಟ್ಟಿತಾನ,
ಹೌದಿಲ್ಲ.
ಅದು ನಾನು ಮುಂದೆ ನೆಡುದಿಲ್ಲ. ಯಾವುದೋ ದೇವ್ರು ನಿಮ್ಮ ಮನೆ ದೇವರು ತಾವಲ್ಲ ಮಲಕ, ಹೌದನ?
ಹ್ಞೂ.
ಅವುಗರ ಶಿರಪ ಆಗ್ಬೇಕು.
ನಡ್ಕೊಂತೀವಿ.
ನನ್ನ ಬೂದಿ ನಂಬ, ಅಮಾಸಿ ಹತ್ತ ಆಶೀರ್ವಾದ ಕಾಯಿ ಒಯ್. ಯಾಕೆ ಹತ್ತುದಿಲ್ಲ ನಾನು ನೋಡ್ತೀನಿ. ದುಡ್ಕೋಬೇಕ. ಕೊಡು ಪ್ರಸಾದ.
ಹೋಗ್ಬರ್ರಿ, ಏನ್ ದೂರಲ್ಲ ದುಟ್ಟಲ್ಲ ಅದೇನ. ಹಾಂ ಹೇಳ್ರಿ ಅಜ್ಜ.
ಇಲ್ಲಿ ಬಳ್ಳಾರಿ ಹತ್ತಿರ ಮಗ್ಗಲ್ ಹಳ್ಳಿಯಾರು ಬಂದಾರ ನೋಡಪ್ಪ.
ಹ್ಞೂ ಯಾರ್ರಿ ಅವರು?
ಬಳ್ಳಾರಿ ಕಡೆ ಮೊಗ್ಲಹಳ್ಳಿ.
ಬಳ್ಳಾರಿ.
ಇಲ್ಲನ್ರಿ, ಬರ್ರಿ ಮತ್ತೆ ಬಳ್ಳಾರಿ ಕಡೆ ಇದ್ದಾರ.
ಬರ್ರಿ, ಮುಂದಕ್ಕೆ ಬರ್ರಿ.
ಅಲ್ಲಿ ಬಂದ್ ತಡಿಯಪ್ಪ.
ಹೌದಾನೇ ಇದು?
ಹಾಂ.
ಮತ್ತೆ ಯಾಕೆ ಬಿಟ್ಟೆ?
ಇಲ್ಲ, ಅದು ನನಗೆ ಅಡ್ಡಕ್ಕೆ ಆಗ್ಬಿಡುತ್ತೆ, ಬರೋಕ್ಕಾಗಲ್ಲ ಅವಾಗ.
ಅಯ್ಯೋ, ನಿಂದೇನಾದಿರತ್ತ ಅಜ್ಜನ ಸೇವಾ ಅಂದ್ರೆ ಏನಂತ ತಿಳ್ಕೊಂಡಿನಿ?
ಬೆಂಗಳೂರಾಗಿದ್ದೆ. ಬೆಂಗಳೂರಾಗಿದ್ದೆ ನಾನು ಅವಾಗ ಅಡ್ಡಕ್ಕೆ ಆದಾಗ.
ಹ್ಞೂ
ಈ ದೇವರು ಆಗ ಹೇಳಿದ್ದೀವಿ, ಈಗೇನು ಗೊತ್ತಾಗತ್ತ?
ಅಂತ ತಿಳ್ಕೊಂಡಿದ್ದು.
ಕೊಡು ಪ್ರಸಾದ,
ಕೊಡ್ರಿ.
ಆಶೀರ್ವಾದ ಕಾಯಿ.
ಹಾಂ.
ಈಗ ಇರ್ಲಿಕ್ಕಂದ್ರ ಅವನ ಲುಂಗಿ ಅವನ್ ಏನ್ ಮಾಡ್ತೀವಿ ನೋಡಿ ನೀನು.
ಹಾಂ.
ಅದೇ ಇಟ್ಟು ಒಂದು ಹೋಗಲ್ಲಂಗ್ ಮಾಡ್ತೀನಿ, ಒಂದು ಗಿರಾಕಿ ಬರ್ಲಂಗ್ ಮಾಡ್ತೀನಿ. ಈ ಅಮಾಸಿ ಹತ್ಲಿಕ್ಕಂದ್ರ
ಹತ್ತನ್ರ ಅಜ್ಜ, ಈ ಸಲ ಹತ್ತನ ಬಿಡೋಣ.
ಹತ್ತನೇ ಹತ್ತು.
ಹತ್ತನ ಹತ್ತನ
ಪ್ರಸಾದ ತೊಗೊಂಡು ಹೋಗು.
ಅಂದ್ರ ಆಶೀರ್ವಾದ ಫುಲ್ ಆಶೀರ್ವಾದ ಆಗೈತಿ, ಹೋಗ ಅವಾಗ ನಡ್ಕೋ.
ಹೌದು.
ಹೇಳ್ರಿ ಅಜ್ಜ,
ತಗೊಂಡು
ಹೇಳ್ರಿ ಅಜ್ಜ.
ಗದಿನ ಯಾರು
ಹ್ಞೂ ರೀ.
ಮಗ ಬೆಂಗಳೂರಾಗದ ನಮ್ಮಪ್ಪ
ಹ್ಞೂ ಯಾರ್ರಿ ಅವ್ರು?
ಕಂಪ್ನಿ ಒಳಗೆ.
ಮುತ್ತುಕೊರ್ರಿ. ಹ್ಞೂ
ನೀವೇ ಹೇಳ್ರಿ.
ಅವಂದು
ಹ್ಞೂ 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 ಹ್ಞೂ
ಪಗಾರ ಜಾಸ್ತಿ ಆಗ್ಬೇಕು,
ಹ್ಞೂ
ಚಲೋ ಆಗ್ಬೇಕು. ಹೌದನಲ್ಲ?
ಹೌದ್ರಿ, ಹೌದ್ರಿ.
ಹೌದನ್ರಿ ಇದು? ಹ್ಞೂ ಹೌದಂತಪ್ಪ ಒಪ್ಕೊಂಡಾರ.
ನಿನ್ನೆ ಏನ್ ಹೋಗಿ ತವ್ರ ಮನ್ಯಾಗ ಕುಂತಾಳ, ಕಳ್ಸೋರ್ ಎದ್ದೇಳಿ ನೀನು. ಹ್ಞೂ
ಹೇಳ್ರಿ.
ಊರಿಗೆ ನಾಳೆ ಅಮಾಸಿ
ಹ್ಞೂ
ದರ್ಗಾ ಹತ್ತಂತ
ಹ್ಞೂ ಅಲ್ಲೇ ಬೆಳೆ ಬರ್ಬೇಕು.
ಹ್ಞೂ.
ಆಶೀರ್ವಾದ ಕಾಯಿ ತೊಗೊಂಬರ್ರಿ.
ಹ್ಞೂ.
ಹ್ಞೂ.
ಹೊಲ ಇದ್ರೆ ಹೊಲಕ್ಕೊಂದು, ಮನಿಗೊಂದು, ಅಂಗಡಿ ಇದ್ರೆ ಅಂಗಡಿಗೊಂದು
ಹ್ಞೂ.
ತೊಗೊಂಬಂದು ಕಟ್ರಿ. ನಾನು ಬೂದಿ ನಂಬ್ರಿ. ಐದು ಅಮಾಸಿ ಹತ್ತರಿ.
ಹ್ಞೂ.
ಅವ ಅಲ್ಲೇ
ಹ್ಞೂ.
ನೀನು ನನ್ನ ಬೂದಿ ನಂಬಿದ್ರೆ ನಿನ್ನ ಅಲ್ಲೇ ಉದ್ಧಾರ ಮಾಡ್ತೇನೆ. ಅಲಾದಿ
ಹಾಂ ರೀ.
ಈ ಹೆಬ್ಬಳ್ಳಿ ಅಜ್ಜನ ಪ್ರಸಾದ, ನಿಮ್ಮ ಮನೆದೇವ್ರ ಪ್ರಸಾದ
ಹ್ಞೂ.
ನಿನ್ನಲ್ಲಿ ಜೀವನಲ್ಲಿ ಕಾಯಂ ಇರ್ಬೇಕು.
ಹ್ಞೂ.
ಅದು ಇಟ್ಕೊಳ್ಳಿಲ್ಲ ಅಂದ್ರೆ ನಿನ್ನ ಓಟ ಅಲ್ಲಿ ತೊಂದರೆ ಬರ್ತತಿ.
ಹಾಂ.
ಮುಂದೊಂದು ಹೆಸ್ರ ಹೇಳಕತ್ತೀನಿ ನಾನು.
ಹಾಂ ರೀ, ಹಾಂ ರೀ.
ಪ್ರಸಾದ ಭದ್ರವಾಗಿ ಇಟ್ಕೋ.
ಹ್ಞೂ ಹ್ಞೂ
ಅದು ಏನು ಬರುಲ್ಲಂಗ ನಿನಗೆ ಅಲ್ಲೇ ಉದ್ಧಾರ ಆಗುವಂಗ ನಾ ಆಶೀರ್ವಾದ ಮಾಡ್ತೀನಿ.
ಆಯ್ತು ಆಯ್ತು ರೀ.
ಇಟ್ಕೊಡ್ರಿ. ಮಂಜಾರ ಪ್ರಸಾದ, ಆಚಿನ ಪ್ರಸಾದ ಎರಡು ಪರಿಶ್ನೆ ಇಟ್ಕೊಡ್ರಿ.
ಪ್ರಸಾದ ಕೊಡು.
ಹ್ಞೂ ಅವ್ರನ್ನ ಏನು ನುಡ್ದಿರ್ತಾರ ಅದನ್ನ ಪಾಲನೆ ಮಾಡಬೇಕು, ದುಡ್ಕೊಳ್ಬೇಕು ನೀವು.
ನೀವು ಕುದ್ರಿ.
ಹೆಂಡತಿ ಬರುವಂಗ ನಿನ್ನ ಹೆಂಡತಿನ ಕಳಿಸುವಂಗ ಒಂದು ತಾಯ್ತ ಒಂದು ವಸ್ತು ಮಾಡಿಕೊಡ್ತಾನ,
ಹ್ಞೂ ಹ್ಞೂ ಹ್ಞೂ
ಅದನ್ನು ಮಾಡಿಸ್ಕೋಬೇಕು.
ಹ್ಞೂ
ಅದನ್ನು ಮಾಡಿಸ್ಕೊಂಡು ಐದು ಅಮಾಸಿ ತಪ್ಪದ ಹತ್ತು
ಹ್ಞೂ
ಇಕ್ಕಟ್ಟ ಗದ್ಗಿ ಇಳಿಯೋದ್ರಿಂದ ಅಲ್ಲಿ ಅಜ್ಜ ಬರ್ತಾನ ನೋಡು.
ಹ್ಞೂ. ಧಾರವಾಡದವ್ರು ಯಾರಾದ್ರೂ ಎದ್ದು ಬರ್ರಿ.
ಹ್ಞೂ
ಈ ಹೆಣ್ಣು ಮಗಳ
ಹ್ಞೂ
ಒಬ್ಬನ್ನ
ಹ್ಞೂ
ಹುಡುಗನ ಪ್ರೀತಿ ಮಾಡ್ಯಾಳ.
ಹೌದು.
ಅವ ಬಾಂಬೆದವ,
ಹ್ಞೂ
ಈಕಿ ಧಾರವಾಡದಕ್ಕಿ.
ಹ್ಞೂ
ಮುಂದೆ ಅದು ಆಗುದಿಲ್ವಾ ಅವನ ಮರಿ ಅಂದ್ರೆ ಆಕಿ
ಹೌದ್ರಿ ಅಜ್ಜ, ನಾನೇ ಕೇಳ್ಕೊಂತಿದ್ದೆ. ಹೌದನ್ರಿ ಅಜ್ಜಾರ, ಏನು ನುಡ್ಸ್ಯಾರ ಈಗೆಲ್ಲ? ಹೌದಾ?
ಸ್ವಲ್ಪ ಕುಂತ ಕುಂತಾಳ, ಚಿಂತೆ ಮಾಡ್ಕೊಂತ
ಹ್ಞೂ ನೋಡಿ ನೋಡ್ರಿ ಹಂಗೆ ನಿಮ್ಗೆ ಸರಿ ಮತ್ತು ಅಂಥವು ಯಾಕೆ ಹ್ಞೂ
ಅದು ಆಗೋದಿಲ್ಲ ರಾಮನಿರೇ. ಅದಕ್ಕಿನ್ನ ಹೌದು ಹೌದು ಅನ್ನುವಂಥ ನಾ ವರ ತಂದು ಕೊಡ್ತೀನಿ,
ಅಜ್ಜ ನಮ್ಗೆ
ಅದಕ್ಕಿನ್ನ ಚಲೋ ಆಗುವಂತ ನಾ ಆಶೀರ್ವಾದ ಮಾಡ್ತೀನಿ. ಹೆಬ್ಬಾಳಿ ಅಜ್ಜನ ಬೂದಿ ನಂಬು. ಇವತ್ತಿಲಿಂದ ಅವನ ಹೆಸರು ಕಾಟ ಹಾಕ್ಬೇಕು.
ತೆಗೆದು ಹಾಕಿ ಬಿಡೋಕು. ಅಜ್ಜಿಗೆ ಮನುಷ್ಯ ಬಂದಿಲ್ಲ ಅಂದಾಗ ಅದು ನಿಮ್ಗೆ ಚಲೋ ಆಗೋದಲ್ಲ.
ಮೂರ ದಿನದ ನೀ ಸುಖ ನೋಡ್ಬೇಡ ಹುಡುಗಕ್ಕ. ಮೂರು ದಿವಸ, ಮೂರು ತಿಂಗಳ, ಮೂರು ವರ್ಷ ಇಲ್ಲ ಅದೇ ಮಾತ್ರ ಎದ್ದ ನಾನು ಅವನ ಮಾಡ್ಕೊಳಕ್ಕೆ ಅಂದ್ರೆ ಅದಕ್ಕೂ ಆಶೀರ್ವಾದ ಮಾಡ್ತೀನಿ.
ಚಲೋದ ಮಾಡ್ರಿ ಅಜ್ಜ, ಅದನ್ನ ತೆಗೆದು ಹೋದ್ಬಿಡ್ರಿ.
ಮುಂದೆ ಹೋಗು, ನಾಳೆ ಅಮಾಸಿ ದರ್ಗಾ ಹತ್ತ ಆಶೀರ್ವಾದ ಕಾಯಿ ಒಯ್, ನಾ ಎಲ್ಲ ತರದಿಂದ ಕಲಿಯ
ನಿಮ್ಮ ನಿಮಗೆ ಮನಸ್ಸಿಲ್ಲ ಅಂದ್ರೆ ಮನಸ್ಸ ಇಲ್ಲ ಅಂತ ಹೇಳಿ ಫುಲ್ಲ ಕೊಟ್ಟಾನ ಅಜ್ಜ.
ಸ್ವಲ್ಪ ಕೊಡು.
ಕೊಡ್ರಿ, ನೋಡ್ರಿ, ಸಂತೋಷದ ಪ್ರಸಾದ ತೊಗೊಂಡು ಅದನ್ನ ಅದ್ರ ಮ್ಯಾಗ ನಂಬಿಕೆ ಇಟ್ಟು ಮಾಡಿ
ಈ ಹೊಸದಾಗಿ ಹುಬ್ಳಿಯಾರು ಬಂದಾರ ನೋಡಪ್ಪ.
ಕುಂದ್ರಿ. ಹೊಸ್ದಾಗಿ ಯಾರು ಬಂದ್ರಿ?
ಹೊಸ್ದಾಗಿ ಹೋಗ್ಲಿ ಯಾರು?
ಹುಬ್ಳಿ ಯಾರು ಬರ್ರಿ, ಇಟ್ಟು ಮುಂದಕ್ಕೆ ಬರ್ರಿ, ಪಟ್ಟ ಪಟ್ಟ ಬರ್ರಿ, ಟೈಮ್ ಆಗೈತಿ.
ಮುಂದೆ ಬರ್ರಿ, ಮುಂದೆ ಒಳಗಾರ ಬರ್ರಿ,
ಆ ಚಸ್ಮಾದ ಹೆಣ್ಣು ಮಗಳ ಬಾ, ಗಂಡ ಸೇರುವಲ್ಲ, ಗಂಡ ಇದನ್ ಮಾಡುವಲ್ಲ.
ಬರ್ರಿ.
ಬರ್ರಿ,
ಸ್ವಲ್ಪ ಸರಿ, ನೀವು ನಿಂದ್ರಿ, ನಿಂದ್ರಿ,
ನೀವು ಬರ್ರಿಪ್ಪ, ನೀವು ನಿಂದ್ರಿ.
ನಿಂದ್ರಿ ನಿಂದ್ರಿ. ನೀವು ಹುಬ್ಬಳ್ಳಿ ನೀವು
ಇಲ್ಲಿ ನಿಂದ್ರಿ,
ಹುಬ್ಳಿ ಮಂದಿ ಹೊಸದಾಗಿ ಎಷ್ಟು ಮಂದಿ ಅದ್ರಿ ಇಷ್ಟರು
ಬರ್ರಿ ಗಂಡ.
ಅಲ್ಲಿದ್ರಿ.
ಎದ್ದು ಬರ್ರಿ. ಹೊಸದಾಗಿ ಬಂದಾರ.
ನೀವು ಹೊಸ ಬಂದ್ರೆ ಹೌದು ನಿಂದ್ರ ಮುಂದಕ್ಕೆ ಬರ್ರಿ.
ಏನು ಸರಿ?
ಇಲ್ಲ ಸರ್, ಮತ್ತೆ ಸರ್
ನಿನಗೆ ಕೆಲಸ ಒಂದು ಬರುವಲ್ದು,
ಹೌದು.
ಹೌದನ?
ಹೌದು. ಹೌದನ್ರಿ? ಹೌದು.
ಅಮಾಸಿ ಹತ್ತು
ಹಾಂ ರೀ. ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು.
ಆಶೀರ್ವಾದ ಕಾಯಿ ಒಯ್ಯಿ,
ಹಾಂ ರೀ.
ನನ್ನ ಬೂದಿ ನಂಬ.
ಹಾಂ ರೀ.
ಅದು ಅಮಾಸಿ ಹತ್ತು, ಅದು ಯಾಕೆ ಬರೋದಿಲ್ಲ, ಅದು ಯಾಕೆ ನಡುದಿಲ್ಲ ನಾನು ನೋಡಿ
ಹಾಂ. ಸರಿ.
ಸತ್ ಕೊಡವು.
ಸರ್ ಕೊಡ್ರಿ.
ನಿನ್ನ ಲಾರಿಗೆ ದುಡಿಮಿಲ್ಲ,
ಹ್ಞೂ.
ಹೌದನ?
ಹೌದು.
ಅಯ್ಯಲಾಜಿ ಏನು ಹೇಳ್ಯಾನ?
ಮಹೇಶ್.
ಅಮಾಸಿ ದಿವಸ ಎರಡು ಗಜ್ಲಿಂಬ ಹಣ್ಣು ಕೊಡ್ತೀನಪ್ಪ,
ಹಾಂ.
ಅದಕ್ಕೊಂದು ಅದಕ್ಕೊಂದು ಓದ್ ಕಟ್ಕೋ.
ಹಾಂ.
ಅಮಾಸಿ ಐದು ಅಮಾಸಿ ಹತ್ತು ಆಶೀರ್ವಾದ ಕಾಯಿ ಹೋಯಿ ಅಂತ ಹೇಳೇನಿಲ್ಲ, ಕೊಡ.
ಹಾಂ.
ಸ್ವಲ್ಪ ಸಾಲ ತಗೊಂತೀನಿ.
ಹೇಳ್ಯಾರಿಲ್ರಿ?
ಅಮಾಸಿ ಹತ್ತು
ಅಲ್ಲಿ ಹೆಬ್ಬಳ್ಳಿ ಬರ್ರಿ, ಅಲ್ಲೇ ಎರಡು ಹಣ್ಣು ಕೊಡ್ತಾರ, ಗಜಂಬೆ ಹಣ್ಣು. ಒಂದು ತೋಟ ಗಾಡಿ ಕಟ್ಟರು ಅಂತ. ಹಾಂ.
ನಿನ್ನ ಗಂಡ ಮೆಟ್ಟಿಗೆ ಬರ್ಬೇಕು, ಶುದ್ಧ ಆಗ್ಬೇಕು, ಕಲ್ಯಾಣ ಆಗ್ಬೇಕು.
ಕುಂದ್ರಿ ಗಂಡ ಕುಂದ್ರ.
ಅಮಾಸಿ ಹತ್ತು ಆಶೀರ್ವಾದ ಕಾಯಿ ಓದ್ ಕಟ್ಕೋ.
ಹಾಂ. ಹ್ಞೂ ಜ
ಅಲ್ಲಿ ಹೆಬ್ಬಳ್ಳಿ ಬರ್ರಿ, ಕಾಯಿ ತೊಗೊಂಬರ್ಬೇಕು ಅಲ್ಲಿಂದ ಹೆಬ್ಬಳ್ಳಿಯಾಗಿದ್ದ.
ಕಾಯಿ ತಗೊಂಬರ್ಬೇಕಂದ್ ನೀವು ತರೋಂಗಿಲ್ಲ, ಅಲ್ಲೇ ಸಿಗ್ತಾವ ಎಲ್ಲ.
ಹಾಂ.
ಅಮಾಸಿ ಬಾ ಅಮ್ಮ ದರ್ಗಾಕ
ಹಾಂ.
ಬರ್ರಿ, ಅಲ್ಲೇ ದರ್ಗಾಕ್ಕೆ ಬರ್ರಿ.
ಅವ್ನು ಕರ್ಕೊಂಬರ್ಬೇಕ್ರಿ ನಮ್ಮ ಅಣ್ಣನ. ಅವ್ನು ಹುಡುಗಿ ಅಥವಾ ಹೆಣ್ಣು ಹತ್ತಾಕ.
ಕರ್ಕೊಂಬಂದ್ರಂತೂ ಭಾಳ ಗುಣ.
ಭಾಳ ಚಲೋ, ತರ್ಬೇಕು ಅವನ್ನ.
ಇನ್ನು ನಮ್ಮ ಮನೆಯವ್ರನ್ನ ಜರ.
ಕರ್ಕೊಂಬಾ ಅಮ್ಮ.
ಸರಿ.
ಅವ್ರವ್ರನ್ನ ನಿಮ್ಮ ನಿಮ್ಮ ಏನೇನು ಪ್ರಾಬ್ಲಮ್ ಐತಿ ಏನೈತಿ, ನಿಮ್ಮ ನಿಮ್ಮ ಗಂಡ್ರಲ್ಲಿ, ಅಣ್ತಂಬ್ರಲ್ಲಿ, ತಂದೆ ತಾಯಿಯಲ್ಲಿ ಎಲ್ಲರನ್ನೂ ಕರ್ಕೊಂಬಂದು ಅಲ್ಲಿ ದರ್ಗಾ ಹಚ್ಚು.
ಹಾಂ. ಹಾಂ ಸರಿ. ಸರಿ.
ಚಲೋ.
ಅವ್ರಿಗೆ ವಯಸ್ಸಾದಾರಿದ್ರೆ ಸಾವು ಮಠ ಆಶೀರ್ವಾದ ಮಾಡ್ತೀನಿ ಅವ್ರು. ವಯಸ್ಸಿನರಿದ್ರೆ ದಾರಿ ತಪ್ಪಿದ್ರೆ ದಾರಿ ಹಿಡುವಂಗೆ ನಡುವಂಗೆ ಮಾಡ್ತೀನಿ. ಕರ್ಕೊಂಬರ್ರಿ
ಕರ್ಕೊಂಬರ್ರಿ, ಅದೇನು ತಪ್ಪಲ್ಲ, ಆಶೀರ್ವಾದ ಮಾಡಿಸು. ಕುಂದ್ರಮ್ಮ.
ರಮ್ಮನಿ.
ಹೇಳ್ರಿ ಅಜ್ಜ.
ಈ ಚಿಕನ್ ಕೊಪ್ಪದವ್ರು ಬಂದಾರ ನೋಡ,
ಹ್ಞೂ, ತೆಗ್ಯಂಗೆ ಹೋಗ್ತಾರೆ, ತಮ್ಮಲ್ಕ್ ಬರ್ರಿ. ಹೌದನ್ರಿ? ಹೌದು. ಹ್ಞೂ.
ಜಗ್ಗ ಮಿಡಿ ಹರಿದಾರ ಇವರು,
ಹ್ಞೂ ರೀ ಅಜ್ಜ.
ಆಗಿಲ್ಲ.
ಹ್ಞೂ.
ಅದು ಒಂದು ವಾಲಿ,
ಹ್ಞೂ.
ಒಂದು ವಾಲಿ ದಪ್ಪ ಐತಿ, ಒಂದು ವಾಲಿ ಸಣ್ಣ ಐತಿ.
ಹ್ಞೂ.
ಮತ್ತಿದು ತೆಳಗಿದ್ದಿದ್ದು ಇದು ಮುರ್ಕೊಂಡ್ ಬೀಳುದಪ್ಪ
ಬೆಡ್ ಹರಿಯಕ್ಕೆ ಬೀಳೋದೇ ಆಗ್ತದೆ, ದಪ್ಪ ಅಂತ ಕಡಿತೈತಲ್ಲ.
ನೋಡು. ಅದು ನಿಮ್ಮಂತೆ ಆಗ್ಬೇಕಾದ್ರೆ ಗಂಡ ಮಾಸಿ ಇವು ಅಜ್ಜಿ ಏನು ಹೇಳ್ಯಾರ ನಿಮಗೆ, ಅದನ್ನೊಂದು ಮಾಡಿಸ್ಕೊಂಡು ತಗೊಂಡು ಹೋರಿ ಅಲ್ಲಿಗೆ.
ಮಾಡಿಸ್ಕೊಡ್ರಿ, ನಾಳೆ ಆಯ್ತಾರ ಐತಿ, ನಾಳೆ ಕೊಡ್ತಾರಲ್ಲ.
ಅದನ್ನ ಯಾವ ಥರ ಮಾಡ್ತೀನೋ ಅಪನಂಬಿಕೆ ಅರ್ಧಂಬರ್ಧ ನಂಬಿ ನಾವು ಮಾಡ್ತೀನಂದ್ರ
ಕೈ ಹಾಕೋದು ಅದು ಅವರಿಗೆ ಚಲೋ ಅಲ್ಲ.
ಇಲ್ಲ ಅಜ್ಜ, ನಂಬ್ತೀನಿ ಅಜ್ಜ.
ನನ್ನ ಆಶೀರ್ವಾದನೇ ಇರುವುದಿಲ್ಲ.
ಇಲ್ಲ ಅಜ್ಜ, ನಂಬ್ತೀನಿ ಅಜ್ಜ. ಆಯ್ತು ನಾಳೆ
ಇದು ಅಂತಂತಲ್ಲ, ಎಲ್ಲ ಬಂದು ಬಿಡುತ್ತೆ ಅವರಿಗೆ.
ಇದು ಒಂದ ಪ್ರಶ್ನೆ ಅಲ್ಪ, ಎಲ್ಲ ಪ್ರಶ್ನೆಕ್ಕೂ ಬಂತು.
ಹ್ಞೂ
ಆಯ್ತು, ನಾಳೆ ಆಯ್ತು ಅಜ್ಜ, ನಾಳೆ ಒಂದು ಕಾಲ್ ಮಾಡ್ತೀವಿ.
ಆಡಿಸ್ಕೋರಿ, ಆಡಿಸ್ಕೊಂಡು ಬೂದಿ ನಂಬ್ರಿ.
ಹ್ಞೂ ಹ್ಞೂ.
ಅದನ್ನ ನಾ ಏನು ಆಟ ಆಡೋದು ನಾ ಆಟ.
ಇಲ್ಲ ಅಜ್ಜ, ಮತ್ತು ನಾಳೆ ಆಯ್ತಲ್ಲ, ಓಕೆ ಅಜ್ಜ.
ಹ್ಞೂ
ಪ್ರಸಾದ ನಮ್ಮದು ಪ್ರಸಾದ, ನಿಮ್ಮ ಮಂದಿಯವ್ರ ಪ್ರಸಾದ ಕಟ್ಕೊಂಡು ಹೋಗಿ
ಹಾಂ ಆಯ್ತು.
ಪ್ರಸಾದ ಕೊಡಪ್ಪ.
ಹೇಳ್ರಿ ಅದು ಮುಂದೆ.
ಈ ನವಲುಗುಂದಾರು
ನಾಲ್ಕು ಒಂದರ ಐತಂದ್ರೆ
ನಿನಗಂತೂ ಒಂದ್ ಬಿಟ್ಟು ಎರಡು ಸಲ ಹೇಳಿ ನೀವು
ಹ್ಞೂ ರೀ ಅಜ್ಜ.
ಹೇಳಿನಿಲ್ಲ.
ಹೇಳಿದ್ರಿ ಅಜ್ಜ.
ಈಗ ನಿಮ್ಮ ತಂಗಿಯರು ಯಾರು ಬಂದಾರಲ್ಲ
ಬರ್ರಿ ತಂಗಿಯರು ಬಂದ್ರಿ.
ಅಂದಾರೆ ಕರ್ರಿ ತಮ್ಮಂದ್ರ
ಹ್ಞೂ ರೀ.
ಬರ್ರಿ
ಬರ್ರಿ, ಲಾಸ್ಟ್ ಪಟ್ ಬರ್ಬೇಕು, ಟೈಮ್ ಆಗೈತಿ.
ಬರ್ರಿ ಬರ್ರಿ.
ಹ್ಞೂ
ತಮ್ಮಲ್ಲಿ
ಹೇಳ್ರಿ ಅದು.
ಇವರಿಬ್ರು ಗಂಡ ಹೆಂಡತಿ ಏನದಾರ,
ಹ್ಞೂ
ಹಗಲಿ
ಹ್ಞೂ
ಗಂಡ ಒತ್ತಟ್ಟಿ ಹೋಗಿರ್ತಾನ
ಹ್ಞೂ
ಗಾಡಿ ಮೇಲೆ, ಏತಿ ಮನ್ಯಾಗಿರ್ತಾನ.
ಹ್ಞೂ ಹ್ಞೂ
ರಾತ್ರಿಗೆ
ಹ್ಞೂ
ಒಂದ ದಿವಸರ ಒಂದ್ ನೀ ಸುಧಾರ್ಸ್ಕೊಂತೀವೋ, ಇಬ್ರು ಸುಧಾರ್ಸ್ಕೋಬೇಕು ನೀವು. ಸುಧಾರಣೆ ಹಾಕಿನಿ ಅಜ್ಜ ಅಂತೇಳಿ ನೀ ಬೂದಿ ಮುಟ್ಟ. ಅವ ಹೊರಗಿಂದ ಬಂದಂದ್ರ ನಾ ಇನ್ನು ಅದನ್ನ ಸಂಶಯ ಮಾಡುವುದಿಲ್ಲ, ಏನು ಕಾಯ್ಕೊಳ್ಳೋದಿಲ್ಲ, ಚಂದ ಮಾಡ್ಕೊಂಡು ಹೋಗ್ತೀವಂತ ನೀ ಬೂದಿ ಮುಟ್ಟ.
ಕೊಟ್ರಿ ಅಲ್ಲೇ
ಇಬ್ರು ಮುಟ್ಟಿದ್ರೆ ನಾಳೆ ಅಮಾಸಿ ನನ್ನ ದರ್ಗಾ ಕತ್ರಿ, ಆಶೀರ್ವಾದ ಕಾಯ್ ತೊಗೊಂಬರ್ರಿ, ನಿಮಗ್ ಕಲ್ಯಾಣ ಆಗತ್ತೆ, ಇಲ್ಲಿಕ್ಕಾಗುಲ್ಲ.
ನೋಡ್ರಿ. ಈ ಸನ್ನಿಧಾನ ಏನು ನುಡಿತದ ಅದು ಸತ್ಯನೇ ಆಗತ್ತ. ನೀವು ಅದನ್ನೇನೆ ತಿಳ್ಕೊಳಕ್ ಹೋಗ್ಬಿಡ್ರಿ.
ಅದನ್ನ ಮಾತ್ರ ಮರಿಬಾರ್ದು.
ನಂಬಿಕೆ ಭಾಳ.
ಪ್ರಸಾದ್ ಕೊಡ
ಇದು ಅವಳಿ ಜೋಡಿಯಪ್ಪ, ಇದು ಜೋಡಿ ಜೀವನ. ಅಜ್ಜಿ ಏನು ಹೇಳ್ತಾನೆ ಅದು ನಡ್ಕೊಂಡು ಹೋಗು.
ಹ್ಞೂ, ಕುಂದ್ರಿ.
ಕುಂದ್ರಿ ಸಾಕದು.
ಆ ಹೆಣ್ಮಗಳಿಗೆ ಒಂದು ಕೊಡಪ್ಪ.
ಗಂಡ ಅಮಾಸಿ ಐತ್ಯಾರ ಬಂದೈತಿ.
ಲಕ್ಷ ಕೊಡ್ರಿ ಅದಕ್ಕೆ.
ಎಲ್ಲಾರ ಹತ್ತಿರಿ.
ಆಯ್ತು ರೀ, ಗಂಡ ಬಯಸಿ ಭಾಳ ಚಲೋ ಅದು. ಹಗಲೆಲ್ಲ ಇದು ಬಸ್ಕೋದಿಲ್ಲ ಅವಕಾಶ. ಹೇಳ್ರಿ ಅಜ್ಜ.
ಏನು ಹೇಳೋದಪ್ಪ ಟೈಮ್ ಆತ.
ಹ್ಞೂ ರೀ ಅಜ್ಜ.
ಹೋದ ವಾರ.
ಮತ್ತೊಬ್ರು ಆದ ಭಕ್ತರು ಇದ್ದಾರೆ, ಅವ್ರು ಏನ್ ಹೇಳ್ತಾರ ಬರ್ರಿ, ಅದು ಹೆಬ್ಬಳ್ಳಿ ಅಜ್ಜನವರ ಬಗ್ಗೆ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ಯಾವ ಸರ್?
ನಮ್ಮದು ಕಾಕಂಡಿ ಸರ್.
ಅಜ್ಜರ ಪವಾಡಗಳು ಹೆಂಗ್ ನಡೀತಾವ್ರಿ ಇಲ್ಲಿ?
ಏ ಅವು ಹೇಳ್ದಂಗೆ.
ಹೇಳ್ದಂಗೆ.
ಹಾಂ, ಮತ್ತು ಏನೋ ಸಮಸ್ಯೆ ಮನಸ್ಸಿನಾಗಿನ ಸತ್ ಹೇಳ್ತಾರೆ ಸರ್.
ಮತ್ತು ಕಷ್ಟಗಳು ಯಾ ಹೇಳ್ತಾರೆ.
ಹಾಂ, ಮನಸ್ಸಿನಾಗ ಏನೈತೆ ಅನ್ನೋದು ಎಲ್ಲ ಹೇಳ್ತಾರೆ.
ಮತ್ತು ಅಜ್ಜರ ಕಷ್ಟ ಅಂತ ಬಂದವ್ರಿಗೆ ಕೈ ಹಿಡಿತಾರೇನ್ರಿ?
ಕೈ ಹಿಡಿತಾರೆ ಸರ್.
ಮತ್ತು ಇಲ್ಲಿ ಯಾವ್ಯಾವ ಥರ ಭಕ್ತರು ಬಂದಿರ್ತಾರೆ, ಯಾವ್ಯಾವ ಊರಿಂದ ಬಂದಿರ್ತಾರೆ, ಎಲ್ಲೆಲ್ಲಿಂದ ಬಂದಿರ್ತಾರೆ?
ಸರ್, ಈಗ ಆಗಲೇ ನಾವು ಬಂದಿದ್ದೇವೆ ಹುಬ್ಳಿದಿಂದ ಬಂದಿರಿ, ಕೊಪ್ಪಳದಿಂದ ಬಂದಿದ್ರಿ, ಮತ್ತು ಈ ಕಡೆ ಆಲು ಸುತ್ತಮುತ್ತ ಹಳ್ಳಿಯವ್ರು ಎಲ್ಲರೂ ಧಾರವಾಡದವ್ರು ಬಂದಿದ್ರು.
ಮತ್ತು ಅಜ್ಜರು ಯಾವ್ಯಾವ ಕಷ್ಟಗಳಿದ್ರು ಪರಿಹಾರ ಮಾಡ್ತಾರೆ?
ಪರಿಹಾರ ಮಾಡ್ಯಾರ, ಮಾಡ್ತಾರೆ.
ನಿಮ್ಗೆ ಹೆಂಗೆ ಅನ್ಸುತ್ತೆ ಇಲ್ಲಿ ವಾತಾವರಣ ನೋಡಿದ್ರೆ ಬಂದ್ರೆ?
ಈಗ ನಮಗೆ ನಿಜ ಅನ್ನಿಸ್ತು. ಹಾಂ.
ಧನ್ಯವಾದ ಸರ್. ಕರೆ ನಮಸ್ಕಾರ ಪ್ರೇಕ್ಷಕರೇ, ಇವತ್ತು ಕುರುಡಿ ಗ್ರಾಮಕ್ಕೆ ಬಂದ್ವಿ. ಹೆಬ್ಬಳ್ಳಿ ಅಜ್ಜವರ ದರ್ಗಾ ಇದೆ ಇಲ್ಲಿ. ಪ್ರ- ನುಡಿಗಳು ಕೇಳಕ್ ಬಂದ್ವಿ. ಇಲ್ಲಿ ನಮ್ಮ ಕಡೆ ಇದ್ದಾರೆ ಹೆಬ್ಬಳ್ಳಿ ಅಜ್ಜನವರ ಅದರ ಭಕ್ತರದಾರೆ, ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಯಾವ ಊರು ಸರ್?
ನಮ್ಮದು ಬಬಲೇಶ್ವರ ತಾಲೂಕು ಕಾಕಂಡಿಕೆರೆ.
ಹಾಂ ಸರ್, ಅಜ್ಜರ ಪವಾಡ ಹೆಂಗೆ ನಡೀತಾವ್ರಿ?
ಏ ಒಳ್ಳೇದು ನಡಿತಾವೆ, ಚಲೋ ಐತೆ.
ಒಳ್ಳೆ ಚಲೋ ನಡೀತದೆ. ನಿಮ್ಗೆ ಹೆಂಗೆ ಅನ್ಸುತ್ತೆ ಇಲ್ಲಿ ಅಜ್ಜರ ಕಡೆ?
ಹ್ಞೂ, ನಮಗೆಲ್ಲ ಕರೆಕ್ಟ್ ಅನ್ಸೈತೆ ರೀ.
ಅಜ್ಜರ ರೊಕ್ಕ ಗಿಕ್ಕ ಏನು ತೊಗೋತಾರೇನ್ರಿ?
ಏನಿಲ್ಲ ರೀ, ರೊಕ್ಕದ್ದು ಅಲ್ಲ ರೀ, ಅವ್ರಿಗೆಲ್ಲದು ಒಳ್ಳೇದು ಮಾಡ್ಬೇಕಂತೇಳಿ ಅವರು ಒಂಥರ ದೇವ್ರನ್ನ ನಮ್ಗೆ ಇದು ಸಿಕ್ಕಂಗೆ, ಮತ್ತೇನಿಲ್ಲ.
ಹಾಂ ರೀ. ಹೌದಾ?
ಹ್ಞೂ.
ಯಾವ್ಯಾವ ಯಾವ್ಯಾವ ಕಷ್ಟಗಳನ್ನ ಪರಿಹಾರ ಮಾಡ್ತಾರೆ ಅಜ್ಜರ್?
ನೋಡಿರಿ, ಮನೆ ಆಗಲಿ, ಹೊಲದ್ದು ಆಗಲಿ, ಇವತ್ತು ಹೆಣ್ಣು ಮಕ್ಳದ್ದಾಗಲಿ, ಗಂಡಸು ಮಕ್ಳದ್ದಾಗಲಿ, ಯಾವ ಇದ್ದರೂ ಎಲ್ಲದಕ್ಕೂ ಪರಿಹಾರ ನೀಡ್ತಾರೆ.
ಮತ್ತು ಬೋರಿನ ಬಗ್ಗೆನೇ ಹೇಳ್ತಾರಂತಲ್ರಿ ಅಜ್ಜರ್, ಹೌದಾ ರೀ?
ಹ್ಞೂ, ಬೋರಿನ ಬಗ್ಗೆನೂ ಹೇಳ್ತಾರೆ ರೀ. ಅವ್ರನ್ನ ಕರ್ಕೊಂಡು ಹೋದ್ರೆ ಮನೆ ಬಂದೋಬಸ್ತು ಮಾಡ್ತಾರೆ ರೀ.
ಹೌದೇನ್ರಿ?
ಹ್ಞೂ ರೀ.
ಮತ್ತು ಪ ಮಕ್ಳ ಫಲ ಬಂದವ್ರಿಗೆ ಹದಿನೆಂಟು ಇಪ್ಪತ್ತು ವರ್ಷ ಮಕ್ಕಳಲ್ಲ ಅವ್ರಿಗೆ ಮಕ್ಕಳ ಫಲ ಕೊಡ್ತಾರಂತಲ್ಲ, ಹೌದಾ? ನಿಜ ಸುಳ್ಳು ಐತ್ರಿ?
ಏ ಖರೆ ರೀ, ಕೊಡ್ತಾರೆ. ಆದ್ರೇನ ಅವ್ರ ತಕ್ಕ ದುಡ್ಕೋಬೇಕು ರೀ. ಅವ್ರು ಏನು ಪಾಲನೆ ಹೇಳ್ತಾರೆ ಅದನ್ನ ಪಾಲನೆ ಮಾಡ್ಕೊಂಡಾರಿ ಮಕ್ಳು ಅದು ಆಗ್ಯಾವ ರೀ, ಎಲ್ಲ ಆಗ್ಯಾವ. ಇಲ್ಲೇನು ಎಲ್ಲ ಥರ ಒಳ್ಳೇದು.
ನಮಸ್ಕಾರ ಸರ್.
ಹ್ಞೂ.